EPFO ಖಾತೆ ವರ್ಗಾವಣೆ ನಿಯಮಗಳನ್ನು ಸರಳಗೊಳಿಸುತ್ತದೆ. ಉದ್ಯೋಗಿಗಳು ಆಧಾರ್ ಸಂಖ್ಯೆಯನ್ನು ಬಳಸಿಕೊಂಡು ವೈಯಕ್ತಿಕ ವಿವರಗಳನ್ನು ಸರಿಪಡಿಸಬಹುದು. ಉದ್ಯೋಗದಾತರಿಂದ ಯಾವುದೇ ಪರಿಶೀಲನೆ ಅಥವಾ EPFO ಅನುಮೋದನೆ ಇಲ್ಲದೆಯೇ ಉದ್ಯೋಗಿಗಳು ತಿದ್ದುಪಡಿಗಳನ್ನು ಮಾಡಬಹುದು. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನೆಲ್ ಆದ News Info Master Kannada ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಚಂದಾದಾರರ ಮೇಲಿನ ಹೊರೆಯನ್ನು ಸರಾಗಗೊಳಿಸುವ ಮಹತ್ವದ ಸುಧಾರಣೆಯಲ್ಲಿ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ EPFO ಪೋರ್ಟಲ್ನಲ್ಲಿ ಜಂಟಿ ಘೋಷಣೆಯ ಪ್ರಕ್ರಿಯೆಯನ್ನು ಸರಳಗೊಳಿಸಿದ್ದು, ನೌಕರರು ತಮ್ಮ ವೈಯಕ್ತಿಕ ವಿವರಗಳಾದ ಹೆಸರು, ಜನ್ಮ ದಿನಾಂಕದಂತಹ ದೋಷಗಳನ್ನು ಸ್ವಯಂ ಸರಿಪಡಿಸಲು ಅನುವು ಮಾಡಿಕೊಡುತ್ತದೆ. ಲಿಂಗ, ರಾಷ್ಟ್ರೀಯತೆ, ತಂದೆ ತಾಯಿಯ ಹೆಸರು, ವೈವಾಹಿಕ ಸ್ಥಿತಿ, ಸಂಗಾತಿಯ ಹೆಸರು ಸೇರಿದ ದಿನಾಂಕ ಮತ್ತು ಹೊರಡುವ ದಿನಾಂಕ. ಉದ್ಯೋಗದಾತರಿಂದ ಯಾವುದೇ ಪರಿಶೀಲನೆ ಅಥವಾ EPFO ಅನುಮೋದನೆ ಇಲ್ಲದೆ ತಿದ್ದುಪಡಿಗಳನ್ನು ಮಾಡಬಹುದು ಎಂದು ಕೇಂದ್ರ ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವಿಯಾ ಶನಿವಾರ, ಜನವರಿ 18, 2025 ಇಲ್ಲಿ ಹೇಳಿದರು. ತಮ್ಮ ಯೂನಿವರ್ಸಲ್ ಖಾತೆ ಸಂಖ್ಯೆಯನ್ನು ತಮ್ಮ ಆಧಾರ್ ಸಂಖ್ಯೆಯೊಂದಿಗೆ ಲಿಂಕ್ ಮಾಡಿದ EPF ಸದಸ್ಯರು ಆಧಾರ್ ಬಳಸಿ ರಚಿಸಲಾದ ಒನ್ ಟೈಮ್ ಪಾಸ್ವರ್ಡ್ ಅನ್ನು ಬಳಸಿಕೊಂಡು ಆನ್ಲೈನ್ನಲ್ಲಿ ತಮ್ಮ ವರ್ಗಾವಣೆ ಕ್ಲೈಮ್ಗಳನ್ನು ಸಲ್ಲಿಸಬಹುದು ಎಂದು ಡಾಕ್ಟರ್ ಮಾಂಡವಿಯಾ ಹೇಳಿದರು. ಇದಕ್ಕೂ ಈಗ ಉದ್ಯೋಗದಾತರ ಮಧ್ಯಸ್ಥಿಕೆ ಅಗತ್ಯವಿಲ್ಲ. ಪ್ರಸ್ತುತ EPFOನಲ್ಲಿ ಸ್ವೀಕರಿಸಿದ ಸುಮಾರು 27% ಕುಂದುಕೊರತೆಗಳು ಸದಸ್ಯರ ಪ್ರೊಫೈಲ್ ಅಥವಾ ನಿಮ್ಮ ಗ್ರಾಹಕರ ಸಮಸ್ಯೆಗಳನ್ನು ತಿಳಿದುಕೊಳ್ಳಿ. ಈ ಸಂಖ್ಯೆ ಈಗ ಗಣನೀಯವಾಗಿ ಕಡಿಮೆಯಾಗಲಿದೆ ಎಂದು ಶ್ರೀ ಮಾಂಡವಿಯಾ ಹೇಳಿದರು. ವೈಯಕ್ತಿಕ ವಿವರಗಳನ್ನು ಬದಲಾಯಿಸಲು EPFO 8 ಲಕ್ಷಕ್ಕೂ ಹೆಚ್ಚು ವಿನಂತಿಗಳನ್ನು ಸ್ವೀಕರಿಸಿದೆ ಮತ್ತು ಉದ್ಯೋಗದಾತರು ಈ ವಿನಂತಿಗಳಲ್ಲಿ 40% ಅನ್ನು 5 ದಿನಗಳಲ್ಲಿ EPFOಗೆ ಕಳುಹಿಸಿದ್ದಾರೆ. 47% ಅನ್ನು 10 ದಿನಗಳ ನಂತರ ಕಳುಹಿಸಲಾಗಿದೆ ಮತ್ತು ಉದ್ಯೋಗದಾತರು ತೆಗೆದುಕೊಂಡ ಸರಾಸರಿ ಸಮಯ 28 ದಿನಗಳು. ಈ ಪ್ರಕ್ರಿಯೆಯು ಉದ್ಯೋಗದಾತ ಮತ್ತು EPFO ಮೇಲೆ ದೊಡ್ಡ ಕೆಲಸದ ಹೊರೆಯನ್ನು ಹಾಕುತ್ತದೆ, ಅಲ್ಲಿ ಉದ್ಯೋಗಿ ಈಗಾಗಲೇ ಆಧಾರ್ KYC ಪ್ರಕ್ರಿಯೆಯ ಮೂಲಕ ತನ್ನ ಗುರುತನ್ನು ದೃಢೀಕರಿಸಿದ್ದಾನೆ ಎಂದು ಅವರು ಹೇಳಿದರು. ನೋಂದಣಿಯ ಪ್ರಕ್ರಿಯೆಯಲ್ಲಿ ಅಥವಾ ನಂತರದ ಸಮಯದಲ್ಲಿ ತಂದೆ ಅಥವಾ ಸಂಗಾತಿಯ ಹೆಸರು, ವೈವಾಹಿಕ ಸ್ಥಿತಿ, ರಾಷ್ಟ್ರೀಯತೆ ಮತ್ತು ಸೇವಾ ವಿವರಗಳನ್ನು ದಾಖಲಿಸುವಲ್ಲಿ ಉದ್ಯೋಗದಾತರು ಮಾಡಿದ ತಪ್ಪುಗಳ ಬಗ್ಗೆ ದೂರುಗಳು ಸಾಕಷ್ಟು ಇದ್ದವು ಮತ್ತು ಈ ದೋಷಗಳನ್ನು ಸರಿಪಡಿಸಲು ಉದ್ಯೋಗಿ ಪೋಷಕ ದಾಖಲೆಗಳೊಂದಿಗೆ ಆನ್ಲೈನ್ನಲ್ಲಿ ವಿನಂತಿಯನ್ನು ಮಾಡಬೇಕಾಗಿತ್ತು. ಈಗ ಉದ್ಯೋಗಿ ತನ್ನ ವೈಯಕ್ತಿಕ ವಿವರಗಳಲ್ಲಿನ ಸಾಮಾನ್ಯ ದೋಷಗಳನ್ನು ಸ್ವಯಂ ಸರಿಪಡಿಸಬಹುದು ಎಂದು ಅವರು ಹೇಳಿದರು. UAN ಅನ್ನು ಸೆಪ್ಟೆಂಬರ್ 1, 2017ರ ಮೊದಲು ನೀಡಿದ್ದರೆ EPFO ಅನುಮೋದನೆ ಇಲ್ಲದೆ ಉದ್ಯೋಗದಾತರಿಂದ ಯಾವುದೇ ತಿದ್ದುಪಡಿಯನ್ನು ಮಾಡಬಹುದು.
ಅಂತಹ ಪ್ರಕರಣಗಳಿಗೆ ಪೋಷಕ ದಾಖಲೆಯ ಅಗತ್ಯವನ್ನು ಸರಳೀಕರಿಸಲಾಗಿದೆ ಎಂದು ಸಚಿವರು ಹೇಳಿದರು. ಸುಧಾರಣೆಗಳು EPFO 2.0 ಎಂದು ಕರೆಯಲ್ಪಡುವ ಇಪಿಎಫ್ಒನ ಸಿಸ್ಟಮ್ ನವೀಕರಣ ಪ್ರಕ್ರಿಯೆಯ ಭಾಗವಾಗಿದೆ. EPFO 3.0 ಜಾರಿಗೆ ಬಂದ ನಂತರ EPFO ವ್ಯವಸ್ಥೆಯು ಬ್ಯಾಂಕಿಂಗ್ ವ್ಯವಸ್ಥೆಗೆ ಸಮಾನವಾಗಿರುತ್ತದೆ ಎಂದು ಸಚಿವರು ಹೇಳಿದರು. ಉದ್ಯೋಗ ಬದಲಾವಣೆಯ ಸಂದರ್ಭದಲ್ಲಿ ಪಿಎಫ್ ಖಾತೆಗಳ ವರ್ಗಾವಣೆ ವಿಳಂಬದ ವಿಷಯದ ಕುರಿತು ಸಚಿವರು, ಪ್ರಸ್ತುತ ಅಂತಹ ಎಲ್ಲಾ ವಿನಂತಿಗಳನ್ನು ಇಪಿಎಫ್ಒಗೆ ಸಲ್ಲಿಸುವ ಮೊದಲು ಉದ್ಯೋಗದಾತರು ಪರಿಶೀಲಿಸಬೇಕು ಎಂದು ಹೇಳಿದರು. ಈ ಪ್ರಕ್ರಿಯೆಯಲ್ಲಿ ವರ್ಗಾವಣೆಗಳನ್ನು ಪರಿಶೀಲಿಸಲು ಕ್ಲೈಮ್ EPFO ತಲುಪುವ ಮೊದಲು ಉದ್ಯೋಗದಾತರು ಸರಾಸರಿ 12ರಿಂದ 13 ದಿನಗಳನ್ನು ತೆಗೆದುಕೊಳ್ಳುತ್ತಾರೆ. ಕಳೆದ 9 ತಿಂಗಳಲ್ಲಿ ಸುಮಾರು 20 ಲಕ್ಷ ಕ್ಲೈಮ್ಗಳು 15 ದಿನಗಳಿಗಿಂತ ಹೆಚ್ಚು ಕಾಲ ಉದ್ಯೋಗದಾತರೊಂದಿಗೆ ಬಾಕಿ ಉಳಿದಿವೆ ಎಂದು ಅವರು ಹೇಳಿದರು. ಮತ್ತು ಹೊಸ ಸುಧಾರಣೆಯೊಂದಿಗೆ ಸಂಪೂರ್ಣ ಅನುಸರಣೆಯ ಇ-ಕೆವೈಸಿ ಇಪಿಎಫ್ ಖಾತೆಗಳನ್ನು ಹೊಂದಿರುವ ಸದಸ್ಯರು ತಮ್ಮ ಆನ್ಲೈನ್ ವರ್ಗಾವಣೆ ಹಕ್ಕುಗಳನ್ನು ಆಧಾರ್ ಒಟಿಪಿ ಬಳಸಿ ನೇರವಾಗಿ ಸಲ್ಲಿಸಬಹುದು, ಉದ್ಯೋಗದಾತರ ಹಸ್ತಕ್ಷೇಪದ ಅಗತ್ಯವಿಲ್ಲದೆಯೇ. EPFO ವರ್ಗಾವಣೆ ಹಕ್ಕು ಪ್ರಕ್ರಿಯೆಯ ಟರ್ನ್ ಅರೌಂಡ್ ಸಮಯವು ಗಣನೀಯವಾಗಿ ಕಡಿಮೆಯಾಗುತ್ತದೆ, ಏಕೆಂದರೆ ಅದು ಉದ್ಯೋಗದಾತರಿಂದ ಅನುಮೋದನೆಯ ಅಗತ್ಯವಿಲ್ಲ, ಅವರು ಹೇಳಿದರು. ಪ್ರಸ್ತುತ ಒಟ್ಟು ಕುಂದುಕೊರತೆಗಳಲ್ಲಿ 17% ರಷ್ಟು ವರ್ಗಾವಣೆ ಸಂಬಂಧಿತ ಸಮಸ್ಯೆಗಳ ಮೇಲೆ ಅನುಗುಣವಾದ ನಿರಾಕರಣೆಗಳೊಂದಿಗೆ ಇವೆ. ಪಿಎಫ್ ಪಿಂಚಣಿ ಸುಧಾರಣೆಗಳ ಬಗ್ಗೆಯೂ EPFO ಕೆಲಸ ಆರಂಭಿಸಿದೆ ಎಂದು ಸಚಿವರು ಹೇಳಿದರು. ಪಿಂಚಣಿ ಪಾವತಿ ಆದೇಶಗಳನ್ನು ನೀಡಲು ವಿಳಂಬವಾಗುತ್ತಿರುವ ಸಮಸ್ಯೆಗಳನ್ನು ಶೀಘ್ರದಲ್ಲೇ ಪರಿಹರಿಸಲಾಗುವುದು ಎಂದು ಅವರು ಹೇಳಿದರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.